ಸರ್ ನಮಸ್ತೆ,
ನಮಸ್ತೆ, ನನ್ನ ನನ್ನ ಹೆಸರು ಬಸವರಾಜ್ ಅಂತೇಳಿ.
ತಮ್ಮ ಹೆಸರು ಸರ್? ಹಾ ಸರ್, ಎಷ್ಟು ವರ್ಷಗಳಿಂದ ಕ್ರಿಕೆಟ್ ಆಡ್ತಾ ಇದ್ದೀರಾ ಸರ್?
ನಾನು ಸುಮಾರು ಇಪ್ಪತ್ತೆಂಟು ವರ್ಷದಿಂದ ಕ್ರಿಕೆಟ್ ಆಡ್ತಾ ಇದ್ದೀನಿ.
ಇಪ್ಪತ್ತೆಂಟು ವರ್ಷದಿಂದ. ತಮ್ಮ ಹೆಸರು ಸರ್?
ಕೃಷ್ಣಮೂರ್ತಿ.
ಎಷ್ಟು ವರ್ಷಗಳಿಂದ ಕ್ರಿಕೆಟ್ ಆಡ್ತಿದ್ದೀರಾ ಸರ್?
ಒಂದು ಮೂವತ್ತು ವರ್ಷದಿಂದ ಆಡ್ತಿದ್ದೆ.
ತಮ್ಮ ಹೆಸರು ಸರ್?
ಜಯಣ್ಣ ಅಂತ.
ಎಷ್ಟು ವರ್ಷಗಳಿಂದ ಕ್ರಿಕೆಟ್ ಆಡ್ತಿದ್ದೀರಾ ಸರ್?
ಸುಮಾರು ಇಪ್ಪತ್ತಾರು ಇಪ್ಪತ್ತೇಳು ವರ್ಷದಿಂದ ಕ್ರಿಕೆಟ್ ಆಡ್ತಾ ಇದೀವಿ.
ನಮಸ್ಕಾರ ಸರ್, ಎಷ್ಟು ವರ್ಷಗಳಿಂದ ಕ್ರಿಕೆಟ್ ಆಡ್ತಿದ್ದೀರಾ ಸರ್?
ನಮಸ್ಕಾರ. ಇಪ್ಪತ್ತು ವರ್ಷದಿಂದ ಆಡ್ತಿದ್ದೀನಿ.
ಎಷ್ಟು ವರ್ಷಗಳಿಂದ ಕ್ರಿಕೆಟ್ ಆಡ್ತಿದ್ದೀರಾ ಸರ್?
ಒಂದು ಇಪ್ಪತ್ತು ವರ್ಷದಿಂದ.
ಧನ್ಯವಾದ ಸರ್. ಸರ್ ನಮಸ್ಕಾರ, ಎಷ್ಟು ವರ್ಷದಿಂದ ಕ್ರಿಕೆಟ್ ಆಡ್ತಿದ್ದೀರಿ ಸರ್?
ಸರ್ ನಮಸ್ತೆ. ಸುಮಾರು ಇಪ್ಪತ್ನಾಲ್ಕು ವರ್ಷ ಸರ್.
ಇಪ್ಪತ್ನಾಲ್ಕು ವರ್ಷ. Super sir. Sir ನಮಸ್ಕಾರ ಸರ್, ತಾವು ಎಷ್ಟು ವರ್ಷದಿಂದ ಕ್ರಿಕೆಟ್ ಆಡ್ತಿದ್ದೀರಾ?
ನಮಸ್ಕಾರ ಸರ್. ಇಪ್ಪತ್ತೈದು ವರ್ಷದ ಆಡ್ತೀವಿ ಸರ್.
ಇಪ್ಪತ್ತೈದು ವರ್ಷದಿಂದ. ಇಪ್ಪತ್ತೈದು ವರ್ಷದಿಂದ ಅಮೋಘವಾದಂತ ಈ ಕ್ರಿಕೆಟ್ ಸೇವೆ ನಮ್ಮ ಚಳ್ಳಕೆರೆಗೆ ನೀಡ್ತಾ ಇರೋದು ಬಹಳ ಖುಷಿ ಆಗುತ್ತೆ ಸರ್. ಮೊದಲನೇದಾಗಿ ಅಭಿನಂದಿಸ್ತೇನೆ ತಮ್ಗೆಲ್ಲರಿಗೂ. ಆ, ಇಂಥ ಒಂದು ಅದ್ಭುತವಾದಂತ ಕ್ರಿಕೆಟ್ ತಂಡಗಳನ್ನ ಕಟ್ಟಿರುವಂತ ಆ, ಒಂದು ಅದ್ಭುತವಾದಂತ ಸೇವೆ ತಮ್ದು. ಈ ಒಂದು ಚಳ್ಳಕೆರೆಯಲ್ಲಿ ಕ್ರಿಕೆಟ್ ಅಂತ ಹೇಳಿದ್ರೆ ಆ, ಹಿಂದೆಂದೂ ನೋಡ್ಲಾಗದಂತ, ಮುಂದೆಂದೂ ನೋಡ್ಲಿಕ್ಕೆ ಮತ್ತಷ್ಟು ಕಾತುರದಿಂದ ಕಾಯ್ತಾ ಇರ್ತಕ್ಕಂತ ತಮ್ಮೆಲ್ಲರಿಗೂ ಆ, ಒಂದು ವಿಶೇಷವಾದಂತ ಅಭಿನಂದನೆ ಹೇಳ್ತೇನೆ ಮೊದಲನೇದಾಗಿ. ಆನಂತರ ಈ ಇಪ್ಪತ್ತೈದು ವರ್ಷದ ಜರ್ನಿ ಸರ್, ನಿಮ್ಗೆ ಪ್ರಶ್ನೆ, ಈ ಇಪ್ಪತ್ತೈದು ವರ್ಷದ ಜರ್ನಿಲಿ ಆ, ತಾವು ಹಲವಾರು ಸೀನಿಯರ್ಸ್ ನ ನೋಡಿರ್ತೀರಾ, ಸೂಪರ್ ಸೀನಿಯರ್ಗಳು ನೋಡಿರ್ತೀರಾ, ಅಂತವ್ರನ್ನ ನೆನ್ಸ್ಕೋಬೇಕು ಅಂದ್ರೆ ಯಾರು ನೆನ್ಸ್ಕೋತೀರಾ ಸರ್?
ಹೌದು, ನಮ್ಮ ಚಿತ್ರನಟಿಯಲ್ಲಿ ನಾವು ನೆನ್ಸ್ಕೋಬೇಕಂದ್ರೆ ನಮ್ಮ ಸೀನಿಯರ್ ಯಂಗ್ ಬಾಯ್ಸ್ ಕ್ರಿಕೆಟರ್ಸ್ ಅವರು ಬಹಳಷ್ಟು ನಮಗೆ ಸಪೋರ್ಟ್ ಮಾಡಿ, ನಮ್ಮ ಭರತ್ ಟೀಮ್ ನಮ್ದು ಯಂಗ್ ಬಾಯ್ಸ್ನವ್ರು ನಮಗೆ ಬಹಳಷ್ಟು ಸೀನಿಯರ್ಸ್ ನಮಗೆಲ್ಲ ಬಹಳ ಕೋಆಪರೇಟ್ ಕೊಟ್ಟು ನಮ್ಮ ಇಡೀ ಚಳ್ಳಕೆರೆಯಲ್ಲಿ ಎಲ್ಲಾ ಟೀಮ್ನ ಬೀಟ್ ಮಾಡೋ ಟೀಮ್ ಅಂದ್ರೆ ಯಂಗ್ ಬಾಯ್ಸ್ ಅಂತ ಇತ್ತು ನಮ್ಮ ಆಟಲ್ಲಿ ಸೀನ್ ನಮ್ಮ ಸೀನಿಯರ್ಸ್.
ಹಾ ಸರ್. ಹ್ಮ್ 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 ಹಾ ಹಾ ಸರ್.
ಅವರಿಂದನೇ ನಾವು ಇಷ್ಟು ವರ್ಷಗಳ ಆಡಕ್ಕೆ ಕಾರಣ ಅಂದ್ರೆ ಯಂಗ್ ಬಾಯ್ಸ್ ನಮಗೆ ಸಪೋರ್ಟ್ ಮಾಡಿದ್ದು.
ಹಾ ಸರ್.
ನಮ್ಮ ಭರತ್ ತಂಡದವ್ರು ಏನಿದ್ವು, ನಾವು ಹಲವಾರು ಇಪ್ಪತ್ತೆಂಟು ವರ್ಷದಿಂದನೂ ಆಡ್ಕೊಂಡು ಬರ್ತಾ ಇದ್ವಿ. ಈಗ ನಮ್ಮ Chitranatti Premier League two thousand twenty five season one ಅಲ್ಲಿ ನಡೀತಾ ಇದೆ.
ಹ್ಮ್ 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 ಹ್ಮ್
ಇವತ್ತು ಈ ಎರಡನೇ ದಿನ ಲೀಗ್ ನಡೀತಾ ಇದೆ.
ಹ್ಮ್ ಹ್ಮ್
ತುಂಬಾ ಅದ್ಭುತವಾದ ಆಟಗಾರರು ಕೂಡ ನಮ್ಮ ಜೂನಿಯರ್ಸ್ ಇದ್ದಾರೆ, ಪ್ರತಿಭೆಗಳಿದ್ದಾರೆ. ನಾನು ಸುಮಾರು ಚಿತ್ರನಟಿಯಿಂದ ಇಪ್ಪತ್ತೆಂಟು ವರ್ಷದಿಂದ ಆಡ್ತಾ ಇದ್ದೀನಿ. ಬಹಳಷ್ಟು ನನಗೆ ಚಿತ್ರನಟ್ಟಿ ಗ್ರಾಮಸ್ಥರು, ನಮ್ಮ ಹಿರಿಯರು ಎಲ್ಲರೂ ನನಗೆ ಬಹಳಷ್ಟು ಕೋಆಪರೇಷನ್ ಕೊಟ್ಟಿದ್ದಾರೆ.
ಹ್ಮ್ ಹ್ಮ್ ಹ್ಮ್
ಈಗ ಇಷ್ಟೊಂದು ಪ್ರತಿಭೆಗಳಿದ್ದಾರೆ ಅಂತ ನಾನು ಗುರ್ಸಿರ್ಲಿಲ್ಲ. ಯಾಕಂದ್ರೆ ಇಲ್ಲಿ ನಾವು ನಮ್ಮ ಚಿತ್ರನಟ್ಟಿ ಪ್ರೀಮಿಯರ್ ಲೀಗ್ ಮಾಡಿದಾಗಿಂದ ನಮ್ಗೆ ಇನ್ನೂ ಜೂನಿಯರ್ಸ್ ಬಹಳಷ್ಟು ಪ್ರತಿಭೆಗಳಿದ್ದಾರೆ ಅಂತ ಈಗ ಗೊತ್ತಾಗ್ತಿದೆ. ಇವ್ರು ಇನ್ನೂ ಚೆನ್ನಾಗಿ ಆಡ್ಬೇಕು ಅಂತ ನಾನು ಆಶಿಸ್ತಾ ಇದ್ದೀನಿ.
ಹಾ ಸರ್. ಆನಂತರ ನಿಮಗೆ ಸರ್ ಪ್ರಶ್ನೆ ಇದು. ಹಾ ಸರ್, ಈ ಒಂದು ಇಪ್ಪತ್ತು ಇಪ್ಪತ್ತೈದು ವರ್ಷದ ಜರ್ನಿಲಿ ನೀವು ಅಭೂತ್ವ ಅಭೂತಪೂರ್ವವಾದ ಕ್ಷಣ ಅಂದ್ರೆ ಬೆಸ್ಟ್ ಮೂಮೆಂಟ್ಸ್ ಅಂತೀರಲ್ಲ ಸರ್, ಕ್ರಿಕೆಟ್ ಆಡುವಾಗ ಬೆಸ್ಟ್ ಮೂಮೆಂಟ್ಸ್ ಅಂದ್ರೆ ನೀವ್ ಯಾವ್ದನ್ನ ಹೇಳಲಿಕ್ಕೆ ಇಷ್ಟಪಡ್ತೀರಾ ಸರ್?
ನಮ್ಮ ಈ ಒಂದು ಕ್ರಿಕೆಟ್ ಜರ್ನಿಯಲ್ಲಿ ಬೆಸ್ಟ್ ಮೂಮೆಂಟ್ ಅಂತಂದ್ರೆ ಮಾಸ್ಟರ್ ತಂಡದವರು ಒಂದು ಟೂರ್ನಮೆಂಟ್ ನಡೆಸಿದ್ರಿ.
ಹಾ ಸರ್.
ಆ ಒಂದು ಟೂರ್ನಿಯಲ್ಲಿ ಪ್ರಪ್ರಥಮವಾಗಿ ಭರತ್ ತಂಡದವರು ನಾವು ಫಸ್ಟ್ ಪ್ರೈಸ್ ಅನ್ನು ಹೊಡೆದಿದ್ದೀವಿ ಸರ್. ಅದು ನನಗೆ ಬಹಳ ಖುಷಿಯನ್ನು ತಂದು ಕೊಟ್ಟಿರ್ತಕ್ಕಂಥ ವಿಚಾರ.
ಹಾ ಸರ್. ಹ್ಮ್ ಹ್ಮ್ ಅದು ಸದಾ ನೆನೆಸ್ಕೊಳ್ಳೋಕೆ ಇಷ್ಟಪಡ್ತೀನಿ. ಹಾ ಸರ್. ಹಾ.
ಸುಮಾರು ಈಗ ನಾನು ನಲವತ್ತಾರು ವರ್ಷ. ಈಗ ನಾನು ಹದಿನೆಂಟನೇ ವರ್ಷ ಇದ್ದಾಗ ನನ್ನನ್ನ ಕ್ರಿಕೆಟ್ಗೆ ಕರ್ಕೊಂಡು ಬಂದಿದ್ದೆ.
ಹ್ಮ್
ನಮ್ಮ ಕೀಪರ್ ಸೀನಪ್ಪ ಅಂತಿದ್ರು, ನಮ್ಮ ಬಾಲು ಅವರಪ್ಪ.
ಹ್ಮ್ ಹ್ಮ್ ಹಾ ಸರ್.
ಅವರೇ ನನ್ನನ್ನ ಕ್ರಿಕೆಟ್ ಆಡ್ಲಿಕ್ಕೆ ಕಾರಣ ಅಂತ ಈ ಈ ಕ್ಷಣದಲ್ಲಿ ನೆನ್ಸ್ಕೊಳ್ತೀನಿ.
ಹಾ ಸರ್.
ಅವರು ಕೀಪರ್ ಸೀನಪ್ಪ ಅಂತಾನೆ ಬಹಳಷ್ಟು ಫೇಮಸ್ ಆಗಿದ್ರು ಯಂಗ್ ಬಾಯ್ಸ್ ಅಲ್ಲಿ. ಅವರಂತ ಕೀಪಿಂಗ್ ನಾನು ಆ, ನೋಡಿಲ್ಲ. ಅದು ಬಿಟ್ರೆ ನಮ್ಮ ಭರತ್ ಅಲ್ಲಿ ಕೀಪಿಂಗ್ ಅಂದ್ರೆ ನಮ್ಮ ಗೋಪಾಲಣ್ಣ ಮತ್ತೆ ನಮ್ಮ ಗಣೇಶ ಅವರು ಬಹಳಷ್ಟು ಚೆನ್ನಾಗಿ ಕೀಪಿಂಗ್ ಮಾಡೋದ ನಾನು ನೆನ್ಸ್ಕೊಳ್ತೀನಿ ಈ ಕ್ಷಣದಲ್ಲಿ.
ಹ್ಮ್
ಇಲ್ಲಿ ನಾನೊಂದು ಕೆಲವೊಂದು ಸೀನಿಯರ್ ಆಟಗಳನ್ನ ನೆನಪು ಮಾಡ್ಕೊಳ್ಳೋಕೆ ಇಷ್ಟಪಡ್ತೀನಿ.
ಹಾ ಸರ್.
ನಾವೆಲ್ಲ ಅವರಿಂದ ಇನ್ಸ್ಪಿರೇಷನ್ ಆಗಿರ್ತಕ್ಕಂಥದ್ದು.
ಹ್ಮ್ ಹ್ಮ್
ಯಂಗ್ ಬಾಯ್ಸ್ ತಂಡದ ವತಿಯಿಂದ ಅಟ್ಟಿ ಮಂಜಣ್ಣ ಅಂತ ಇದ್ರು.
ಹ್ಮ್ ಹ್ಮ್
ಅವರು ಬಾ ಭಾಳ ಒಳ್ಳೆ ಹೊಡೆತಗಾರ, ಸಿಕ್ಸ್ಗಳನ್ನ ಚೆನ್ನಾಗಿ ಹೊಡಿ ಹೊಡಿತಾ ಇದ್ರು.
ಹ್ಮ್ ಹ್ಮ್ ಹಾ ಸರ್.
ಅವರ ಆಟ ನೋಡ್ಲಿಕ್ಕೇನೆ ನಾವೆಲ್ಲ ಹೋಗ್ತಾ ಇದ್ವಿ.
ಹ್ಮ್ ಹ್ಮ್
ಅದೇ ರೀತಿ ಕಾಂಬ್ಳೆ ಅಂತ ಇದ್ರು ನಮ್ಮ ಸಚಿನ್ ಲವರ್ಸ್ ಅಲ್ಲಿ.
ಹ್ಮ್ ಹಾ ಸರ್.
ಆಕ್ಚುಲಿ ನನಗೆ ಜಾಂಟಿ ಅಂತ ಹೆಸರಿಟ್ಟಿರ್ತಕ್ಕಂಥದ್ದು ಆ ವ್ಯಕ್ತಿನೇ.
ಹ್ಮ್ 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 ಹಾ ಸರ್.
ಅವರೊಬ್ರು ನಮಗೆ ಸೀನಿಯರ್ ಆಟಗಾರರು. ಮತ್ತೆ ನಮ್ಮ ತಂಡದ ಕ್ಯಾಪ್ಟನ್, ಭರತ್ ತಂಡದ ಕ್ಯಾಪ್ಟನ್ ಚೆನ್ನಕೇಶವ ಅಂತ, ಬಹಳ ಒಂಥರ ಶಿಸ್ತಿನ ಸಿಪಾಯಿ.
ಹ್ಮ್ ಹ್ಮ್ ಹಾ ಸರ್.
ನಮ್ಗೆಲ್ಲ ಕ್ರಿಕೆಟ್ ಅಲ್ಲಿ ಶಿಸ್ತನ್ನ ಕಲಿಸಿದ್ದು ಅವರೇ.
ಹ್ಮ್ ಹಾ ಸರ್.
ಹಾ
ಅವ್ರನ್ನ ಸದಾ ನೆನ್ಸ್ಕೊಳಕ್ಕೆ ಇಷ್ಟಪಡ್ತಾರೆ.
ಹಾ ಮತ್ತೆ ಕೃಷ್ಣ ಕೃಷ್ಣಮೂರ್ತಿ ಅಣ್ಣ ಅಂತ ನಮ್ಮ ಡಿಶ್ ಕೃಷ್ಣಮೂರ್ತಿ ಅವರು ಎಲ್ಲೇ ಟೂರ್ನಮೆಂಟ್ ಆಗ್ಲಿ ಎಲ್ಲಾ ಹುಡುಗರನ್ನ ಕರ್ಕೊಂಡೋಗಿ ಅವ್ರದ ಎಲ್ಲಾ ಜವಾಬ್ದಾರಿ ಅದೇನೇ ಇರ್ಲಿ, ಖರ್ಚು ವೆಚ್ಚು ಎಲ್ಲ ಅವರು ನಿಭಾಯಿಸ್ಕೊಂಡು ಬರ್ತಾ ಇದ್ರು.
ಹಾ ಸರ್. ಹಾ ಸರ್. ಹ್ಮ್ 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 ಹ್ಮ್
ಈಗಲೂ ಅವರು ಆ ಕೆಲಸನ ಮಾಡ್ಕೊಳ್ತಾನೆ ಬರ್ತಾ ಇದ್ದಾರೆ. ಅವರಿಗೆ ನಮ್ಮ ಕ್ರೀಡಾಪಟುಗಳಿಂದ, ಚಿತ್ರನಟಿಯ ಗ್ರಾಮಸ್ಥರ ವತಿಯಿಂದ ನಾನು ತುಂಬಾ ಹೃದಯಪೂರ್ವಕವಾದಂತ ಅಭಿನಂದನೆಗಳನ್ನ ನಾನು ಸಲ್ಲಿಸ್ಲಿಕ್ಕೆ ಇಚ್ಛೆ ಪಡ್ತೀನಿ.
ಸರ್, ಆನಂತರ ತಮ್ಮೆಲ್ಲರಿಗೂ ಮತ್ತೊಂದು ಪ್ರಶ್ನೆ ಸರ್. ಸೊ ಈ ಒಂದು ಇಪ್ಪತ್ತು ಇಪ್ಪತ್ತೈದು ವರ್ಷದ ಜರ್ನಿಲಿ ನೀವು ಹಲವಾರು ಸೀನಿಯರ್ಗಳನ್ನ ನೋಡಿದೀರಾ, ನಿಮ್ಮನ್ನ ಹಲವಾರು ಜೂನಿಯರ್ಗಳು ನೋಡಿದ್ದಾರೆ. ನೀವು ನಿಮ್ ಸೀನಿಯರ್ಗಳನ್ನ ಹೇಗ್ ನಡೆಸ್ಕೋತಾ ಇದ್ರಿ, ನಿಮ್ಮನ್ನ ನಿಮ್ ಜೂನಿಯರ್ಸ್ ಎಲ್ಲ ಹೇಗ್ ನಡೆಸ್ಕೋತಾ ಇದ್ರಿ, ಇದ್ರ ಬಗ್ಗೆ ಹೇಳೋದ್ರೆ ಏನ್ ಹೇಳ್ತೀರಾ ಸರ್?
ನಮ್ಮ ಸೀನಿಯರ್ಸ್ಗೆ ಎಷ್ಟು ಗೌರವ ಕೊಡ್ತಾ ಇದ್ವಿ, ನಮ್ಮ ಜೂನಿಯರ್ಸ್ ಅಷ್ಟೇ ಗೌರವ ಕೊಟ್ಟು ಈಗ ನಮ್ಮ ಚಿತ್ರನಟಿ ಪ್ರೀಮಿಯರ್ ಲೀಗ್ ಕೂಡ ಪ್ರತಿ ತಂಡದಲ್ಲಿ ಇಬ್ಬರು ಮೂವರು ಸೀನಿಯರ್ಸ್ ಇರಬೇಕು ಅಂತ ಆಯ್ಕೆ ಮಾಡಿದ್ ನಾನು ಬಹಳಷ್ಟು ಧನ್ಯವಾದ ಹೇಳ್ತೀನಿ ನಮ್ಮ ಜೂನಿಯರ್ಸ್ಗೆಲ್ಲ.
ಹ್ಮ್ ಹ್ಮ್ ಹ್ಮ್
ಯಾಕಂದ್ರೆ ಈಗಲೂ ಕೂಡ ಆಟವನ್ನ ಆ, ಮರ್ತಿಲ್ಲ, ಆಟ ಆಡ್ಬೇಕು ಅನ್ನೋ ಹುಮ್ಮಸ್ಸನ್ನು ನಮ್ಮನ್ನ ತುಂಬ್ತಾರಲ್ಲ ಇವರು.
ಹ್ಮ್ ಹ್ಮ್
ಆ ಮನ್ಸ್ ಮಾಡಿದ್ರೆ ಅವ್ರು ಜೂನಿಯರ್ಸ್ ಆಡ್ಬೋದಾಗಿತ್ತು ಚಿತ್ರನಟಿ ಪ್ರೀಮಿಯರ್. ಆದ್ರೂ ಪ್ರತಿ ಆ, ತಂಡದಲ್ಲಿ ಸೀನಿಯರ್ಸ್ ಇರ್ಬೇಕು ಅಂತ ಗೌರವ ಕೊಡ್ತಾರೆ.
ಹ್ಮ್
ಅವರು ಚೆನ್ನಾಗಿ ಉತ್ತಮ ಆಟ ಪ್ರದರ್ಶನ ಮಾಡ್ಲಿ. ಒಂದು ನಮ್ ಜೂನಿಯರ್ಸ್ ಒಂದು ನಾನು ಕಳಕಳಿ ಮನವಿ ಏನ್ ಮಾಡ್ತೀನಿ ಅಂದ್ರೆ, ಯಾವುದೇ ಟೂರ್ನಮೆಂಟ್ ಇರ್ಲಿ ಎಲ್ಲ ಒಗ್ಗಟ್ಟಾಗಿ ನಮ್ಮ ಅಟ್ಟಿಯಿಂದ ಒಂದು ಟೀಮ್ ಅನ್ನ ಕೊಟ್ಟು ಆಡ್ರಿ.
ಹ್ಮ್
ಬೇರೆ ಬೇರೆ ಟೀಮಲ್ಲಿ ಸೇರ್ಕೊಂಡು ಆ, ನಮ್ಮ ಅಟ್ಟಿಯನ್ನ ಮರ್ಯಾದೆಯನ್ನ ಉಳಿಸ್ರಿ. ಬೇರೆ ಬೇರೆ ಟೀಮಲ್ಲಿ ಸೇರ್ಕೊಂಡು ಆಡೋದು ಬೇಡ, ನಾವೇ ಒಗ್ಗಟ್ಟಾಗಿ ಆಡೋಣ.
ಹ್ಮ್ ಹ್ಮ್
ಯಾವ್ದು ಪ್ರತಿ ಟೂರ್ನಮೆಂಟ್ ಇರ್ಲಿ ಒಳ್ಳೊಳ್ಳೆ ಪ್ಲೇಯರ್ಸ್ ಇದ್ದಾರೆ, ಬಹಳಷ್ಟು ಒಳ್ಳೆ ಪ್ಲೇಯರ್ಸ್ ಇದ್ದಾರೆ. ನಾನು ಈ ಟೂರ್ನಮೆಂಟ್ ನಿನ್ನೆಯಿಂದ ನೋಡಿದಾಗಿಂದ ಬಹಳಷ್ಟು ಒಳ್ಳೆ ಪ್ಲೇಯರ್ ಇದ್ದಾರೆ. ಅವರಿಗೆ ನಾವು ಸೀನಿಯರ್ಸ್ ಏನಿದ್ವು ಅವ್ರಿಗೆ ಉತ್ತಮವಾದ ಸಹಕಾರವನ್ನು ಕೊಡ್ತೀವಿ. ಒಂದು ಹಟ್ಟಿ ಇಷ್ಟು ವರ್ಷದಿಂದ ನಾವು ಆಡ್ಕೊಂಬಂದು ಹಟ್ಟಿ ಯಾವ ರೀತಿ ಕಾಪಾಡಿ, ಚಿತ್ರನಟ್ಟಿ ಅಂದ್ರೆ ಅಷ್ಟು ಫೇಮಸ್ ಆಗಿ ನಾವು ಕ್ರಿಕೆಟ್ ಇಂದ ಬೆಳೆದು ಬಂದಿದ್ದು, ಅದೇ ರೀತಿ ನಡ್ಸ್ಕೊಂಡು ಹೋಗ್ರಿ ಅಂತ ನಾನು ನಮ್ಮ ಜೂನಿಯರ್ಸ್ಗೆ ಕೇಳ್ಕೊಳ್ತೀನಿ.
ಹಾ ಸರ್.
ನಮ್ಮ ಇಡೀ ತಾಲೂಕಿನಲ್ಲಿ ನಾವು ಗುರ್ಸ್ಕೊಂಡಿರೋದೇ ಕ್ರಿಕೆಟ್ ಆಟದಿಂದನೇನು.
ಹ್ಮ್ ಹ್ಮ್
ನಮ್ ಜಯಣ್ಣ ಆಗಿರ್ಬೋದು, ನಾವಾಗಿರ್ಬೋದು, ಜಂಟಿ, ನಮ್ಮ ಪವನ್ ಎಲ್ಲ ಕೂಡ ನಾವು ಕ್ರಿಕೆಟ್ ಆಡಿನೇ ನಮ್ಗೆ ನಮ್ಮ ಏರಿಯಾ, ನಮ್ಮ ಚಿತ್ರನಟ್ಟಿ ಬಿಟ್ರೆ ಬೇರೆ ನಮಗೆ ಪರಿಚಯನೇ ಇರ್ಲಿಲ್ಲ. ಅಂಥದ್ರಲ್ಲಿ ನಾವು ಕ್ರಿಕೆಟ್ ಆಟದಿಂದನೇ ಎಲ್ಲಾ ನಮ್ಮ ಚಳ್ಳಕೆರೆ ತಾಲೂಕು ತುಂಬಾ ಬೇರೆ ಮೊಳಕಾಲ್ಮೂರು ತಾಲೂಕಿಗೆ ಹೋಗಿ ಕೂಡ ನಮ್ಮ ಹಟ್ಟಿ ಹುಡುಗರು ಆಡಿ ಪ್ರದರ್ಶನವನ್ನು ಮಾಡಿದ್ದಾರೆ.
ಹ್ಮ್ ಹ್ಮ್ ಹ್ಮ್
ಈ ಆಟದಿಂದ ನಾವು ಬಹಳಷ್ಟು ಎಲ್ಲ ಕಡೆ ನಮ್ಮ ವಿಶ್ವಾಸ ಬೆಳೆಸ್ಕೊಂಡಿದೀವಿ ಅಂತ ಹೇಳಲಿಕ್ಕೆ ಇಚ್ಛೆ ಪಡ್ತೀನಿ.
ಧನ್ಯವಾದ ಸರ್.
ಜೂನ್ ಇಪ್ಪತ್ತಾರು ಇದೇ ತಿಂಗಳು, ಇವತ್ತೊಂದನೇ ತಾರೀಕು, ಇಪ್ಪತ್ತಾರನೇ ತಾರೀಕು ಬಿಚ್ಚುಗತ್ತಿ ಪ್ರೀಮಿಯಂ ಲೀಗ್ ಇದೆ. ನಮ್ಮ ಚಿತ್ರನಟ್ಟಿ ಎಲ್ಲ ಆಟಗಾರರು ಚಿತ್ರನಟ್ಟಿ ಗ್ರಾಮಸ್ಥರ ಪರವಾಗಿ ಬಿಚ್ಚುಗತ್ತಿ ಪ್ರೀಮಿಯಂ ಲೀಗ್ ಯಶಸ್ವಿ ಆಗ್ಲಿ ಅಂತ ನಿಮ್ಗೆ ಶುಭ ಕೋರ್ತಾ ಇದ್ದೀನಿ. ಇದರ ಜೊತೆಗೆ ನಮ್ಮ I P ಎಲ್ಗೆ ನಮ್ಮ ಆರ್ ಸಿ ಬಿ ಹದಿನೆಂಟನೇ ವರ್ಷದಲ್ಲಿ ಫೈನಲ್ಗೆ ಲಗ್ಗೆ ಇಟ್ಟಿದೆ. ಆರ್ ಸಿ ಬಿ ಈ ಸರಿ ಕಪ್ ಹೊಡಿಲಿ ಅಂತ ನಮ್ಮ ಎಲ್ಲಾ ಚಿತ್ರನಟ್ಟಿ ಆಟಗಾರರ ಕಡೆಯಿಂದ ಶುಭವನ್ನು ಕೋರ್ತಾ ಇದ್ದೀನಿ.
ಹಾಂ ಸರ್, ನನ್ನ ಹೆಸರು ಅಜಯ್ ಅಂತ ಹೇಳಿ. ಈಗ ನಾನು ಮೊದಲು ಏನು ಹೇಳಕ್ಕೆ ಇಷ್ಟಪಡ್ತೀನಿ ಅಂದರೆ, ಇಷ್ಟು ಜನ ಇಲ್ಲಿ ಸೇರಿಸಿ ಈ ಈ ತಂಡನ ಸೀಸನ್ ಒನ್ ಅಂತ ಆರ್ಗನೈಸ್ ಮಾಡಿದ್ದ ನಾಲ್ಕು ಯುವಕರಿದ್ದಾರೆ, ಕಿರಣ್ ಮತ್ತು ಪಾಪಣ್ಣ ಪಚ್ಚಿ ಆ್ಯಂಡ್ ಜಯಸೂರ್ಯ, ಸೀನಾ.
ಹಾ ಹಾ ಹ್ಮ್ ಹ್ಮ್ ಹಾ ಸರ್. ಹ್ಮ್ ಹ್ಮ್
ಈ ನಾಲ್ಕು ಹುಡುಗರಿಗೆ ನಾನು ಅಭಿನಂದನೆ ಸಲ್ಲಿಸೋಕೆ ಇಷ್ಟಪಡ್ತೀನಿ.
ಧನ್ಯವಾದ. <laughs> Super sir.
Number one ತಂಡದವರು ಸಪೋರ್ಟ್ ಮಾಡಿ.
ಹಾಂ, ನಂಬರ್ ಒನ್ ತಂಡದವ್ರು ಹಾಗೆ ಸಪೋರ್ಟ್ ಮಾಡಿದ್ದಾರೆ. ಅವ್ರು ಈ ಸೀಸನ್ ಆರ್ಗನೈಸ್ ಮಾಡಿದ್ದರಿಂದ ನಮಗೆ ನಮ್ಮ ಹಟ್ಟಿಲಿ ಯಾರ್ಯಾರು ಚಿಕ್ಕ ಹುಡುಗರು ಚೆನ್ನಾಗಿ ಆಡ್ತಾರೆ, ಎಷ್ಟು ಚೆನ್ನಾಗಿ ಆಡ್ತಾರೆ, ಏನು ಏನಂತೆಲ್ಲ ತಿಳಿದಿದೆ. ಅದರಿಂದ ನಮ್ಗೆ ಮುಂದೆ ಟೂರ್ನಮೆಂಟ್ಗೆ ಹೆಲ್ಪ್ ಆಗುತ್ತೆ. ಆನಂತರ ಇಲ್ಲಿ ನಮ್ಮ ಮುಂದೆ ಕೂತಿರೋ ನಮ್ಮ ಸೀನಿಯರ್ಗಳಿಂದ ನಾವು ತುಂಬ ಕಲ್ತಿದ್ದೀವಿ. ಎಕ್ಸಾಂಪಲ್ ನಾನೇ ಹೇಳ್ತೀನಿ, ಈಗ ನಮ್ಮ ಸೀನಿಯರ್ಸ್ ಜೊತೆಗೆ ಒಂದು ಸುಮಾರು ಒಂದು ಐದಾರು ವರ್ಷ ಸಬ್ಸ್ಟಿಟ್ಯೂಟ್ ಫೀಲ್ಡಿಂಗ್ ಮಾಡೋಕೆ ಹೋಗಿದ್ದೀನಿ ಚಿಕ್ಕ ವಯಸ್ಸಿದ್ದ.
ಹ್ಮ್ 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 ಹ್ಮ್
ಅವ್ರ ಕ ಅವ್ರು ನೋಡ್ಕೊಂಡೆ ಕಲ್ತ್ಕೊ ಬಂದಿದ್ದೀನಿ. ಪ್ರತಿಯೊಂದು ಸ್ಪೋರ್ಟ್ಸ್ ಆಗಲಿ, ಕ್ರಿಕೆಟ್ ಆಗಲಿ, ವಾಲಿಬಾಲ್ ಆಗಲಿ, ಪ್ರತಿಯೊಂದು ನಮ್ಗೆ ತುಂಬ ಚೆನ್ನಾಗಿ ಹೇಳ್ಕೊಟ್ಟು ಈ ಎಕ್ಸಾಂಪಲ್ ನಾನು ಈಗ ಫಿಸಿಕಲ್ ಟೀಚರಾಗಿ ವರ್ಕ್ ಮಾಡ್ತಿದ್ದೀನಿ.
ಹ್ಮ್ ಹ್ಮ್
ಅದಕ್ಕೆಲ್ಲ ಕಾರಣ ನಮ್ಮ ಸೀನಿಯರ್ಸ್ ಅಂತ ಹೇಳಕ್ಕೆ ಇಷ್ಟಪಡ್ತೀನಿ.
ಅದ್ಭುತ ಅದ್ಭುತ ಅಣ್ಣ.
ಮತ್ತೊಂದು ಮಾತು ಹೇಳಿದರು ನಮ್ಮ ಬಸವರಾಜಣ್ಣವರು, ನಮ್ಮಟ್ಟಿ ತಂಡದವರು ನಮ್ಮಟ್ಟಿ ತಂಡದಲ್ಲಿ ಆಡಬೇಕು, ಬೇರೆ ತಂಡದಲ್ಲಿ ಹೋಗಿ ಆಡೋದು ಬೇಡ ಅಂತ. ಅದನ್ನ ನಾನು ಅವ್ರು ಹೇಳಿದ ಮಾತಿಗೆ ತುಂಬ ಪ್ರಶಂಸೆ ವ್ಯಕ್ತಪಡಿಸ್ತೀನಿ. ಏನಕ್ಕಂತಂದರೆ, ಈಗ ಚಿತ್ರನಟಿ ತಂಡ ಚಿತ್ರನಟಿ ಅಂತ ಬಂದ ತಕ್ಷಣ ತುಂಬ ಒಳ್ಳೆ ಆಟಗಾರರಿದ್ದಾರೆ, ತುಂಬ ಅಂದರೆ ತುಂಬ ಚೆನ್ನಾಗಿ ಆಡ್ತಾರೆ, ಎಲ್ಲ ಕಡೆ ಹೋಗಿ ರೆಪ್ರೆಸೆಂಟ್ ಮಾಡಿದ್ದಾರೆ, ಲೆದರ್ ಆಡಿದ್ದಾರೆ, ಎಲ್ಲ ಥರದ ಗೇಮ್ಗಳು ಆಡ್ಕೊ ಬಂದಿದ್ದಾರೆ.
ಹ್ಮ್ ಹ್ಮ್
ಸೊ ನಾವು ಒಂದಾಗಿ ನಿಂತು ನಮ್ಮ ಜನ್ಮಸ್ಥಳ ಅಂದ್ರೆ ಹುಟ್ಟಿದ್ ನಾವೇನು ಹುಟ್ಟಿದೀವಿ ಈ ಹಟ್ಟಿಗೆ, ಈ ಹಟ್ಟಿ ಕಡೆ ಆಡಿದ್ರೆ ನಮ್ದು ಹಟ್ಟಿದ ಒಂದು ಹೆಸರಾಗುತ್ತೆ. ಹೋಗಿ ಅಲ್ಲಿ ಇಲ್ಲಿ ಬೇರೆ ಆಡೋದ್ರಿಂದ ಅವ್ರು ಯಾರು ನಮ್ಮನ್ನು ಗುರುತಿಸಲ್ಲ ಏನಂತ ನಾನು ನಮ್ಮ ಜೂನಿಯರ್ಸ್ಗೆ ಹೇಳಕ್ ಇಷ್ಟಪಡ್ತಿದ್ದೀನಿ.
ಹೌದು ಹೌದು. ಅದ್ಭುತ ಸರ್.
ಆದಷ್ಟು ನಮ್ಮ ತಂಡದಲ್ಲೇ ಆಡಿ, ಚಾನ್ಸ್ ಸಿಕ್ಕಿಲ್ಲ ಅಂತಂದ್ರೆ ಹೊರಗೆ ಕೂತ್ರು ಪರವಾಗಿಲ್ಲ, ಇನ್ನೊಂದೆರಡು ಟೀಮ್ ಕೊಟ್ಟರು ಪರವಾಗಿಲ್ಲ, ನಾವು ಎಲ್ಲಿಗೆ ಹೋಗ್ದಾಗೆ ನಮ್ಮ ಚಿತ್ರನಟನೆ ರೆಪ್ರೆಸೆಂಟ್ ಮಾಡೋದು ನಮ್ಮ ಧರ್ಮ ಅಂತ ನಾನು ಹೇಳಕ್ ಇಷ್ಟಪಡ್ತೀನಿ.
ಈಗ ಇಷ್ಟು ವರ್ಷಗಳ ಜರ್ನಿ ಇದೆ ಅಣ್ಣ.
ಹೌದು.
ಈ ಜರ್ನಿಲಿ ಎಷ್ಟೋ ಕಷ್ಟಗಳಾಗಿರ್ತವೆ, ಎಷ್ಟೋ ಹಿಂಸೆ ಆಗಿರುತ್ತೆ ಸಿಚುವೇಶನ್.
ಹೌದು. ಹೌದು.
ಕೆಲವು ಸರಿ ಕಾನ್ಫ್ಲಿಕ್ಟ್ ಬಂದ್ಬಿಟ್ಟಿರುತ್ತೆ, ಅಂದ್ರೆ ಹೆಂಗಪ್ಪ ನಾಳೆ ಹೆಂಗ್ ತಗೊಂಡೋಗೋದು ಅಂತ ಹೇಳಿ ಅಂತ ಸಿಚುವೇಶನ್ಗಳೆಲ್ಲ ನೀವು ಫೇಸ್ ಮಾಡಿರ್ತೀರಾ.
ಹೌದು. ಹೌದು. ಮಾಡಿದೆ.
ಅಂತ ಸಂದರ್ಭದಲ್ಲಿ ನಿಮಗೆ ಆದ್ರೂ ಬಿಡಬಾರ್ದು ಅನ್ನೋ ಛಲ ಬರ್ತಿರುತ್ತಲ್ಲ, ಅದಕ್ಕೆ ನಿಮಗೆ ಸ್ಫೂರ್ತಿ ಯಾರು?
ಹೌದು. ಸ್ಫೂರ್ತಿ ಅಂದರೆ ನಮ್ಮ ತಂಡದ ಆಟಗಾರರು.
ಹ್ಮ್ ಹ್ಮ್
ನಿನ್ನೆ ಹೇಳ್ಬೇಕಂದ್ರೆ ನಮ್ಮದು ತುಂಬ ಒಳ್ಳೆ ಟೀಮು. ಆರು ಬಾಲ್ಗೆ ಎರಡು ಬೇಕಾಗಿತ್ತು, ಆರು ಬಾಲೂ ಡಾಟ್ ಆಗಿದ್ವಿ.
ಹಾ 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 ಹಾ
ಅಂದರೆ ನೋಡ್ರಿ, ಕೆಲವರು ಮ್ಯಾಚ್ ಹೋಗ್ಬಿಟ್ಟೈತೆ ಅಂತಂದು ಬಿಟ್ಟು ಬಿಟ್ಟು ಬಿಡ್ತೀವಿ, ನಾವು ನೆಗ್ಲೆಕ್ಟ್ ಮಾಡಿದ್ವಿ.
ಹ್ಮ್ ಹ್ಮ್ ಹ್ಮ್
ಆದರೂ ಅವರು ಕಾಳಿದಾಸ್ ಅಂತಂದೇಳಿ ಒಳ್ಳೆ ಬೌಲಿಂಗ್ ಮಾಡಿಬಿಟ್ಟು ಆರು ಬಾಲು ಡಾಟ್ ಹೊಡೆದಾರೆ.
ಹ್ಮ್ ಹ್ಮ್ ಹಾ ಹಾ ಹಾ
ಒಳ್ಳೆ ಮತ್ತೆ ನಮ್ಮ ನಮ್ಮದ್ರಲ್ಲೇ ಒಳ್ಳೆ ಪ್ಲೇಯರ್ ಇದ್ರು, ಆದರೂ ಆಡೋಕ್ಕಾಗಲಿಲ್ಲ. ಅಂದರೆ ಕ್ರಿಕೆಟ್ ಅನ್ನೋದು ಯಾವ ಟೈಮಲ್ಲಿ ಏನಾಗುತ್ತೋ ಗೊತ್ತಿಲ್ಲ.
ಹ್ಮ್ ಹ್ಮ್
ಅದಕ್ಕೆ ಕ್ರಿಕೆಟನ್ನ ಸ್ವಲ್ಪ ಸೀರಿಯಸ್ ಆಗಿ ತಗೊಂಡು ಆಡ್ರಿ. ಎಲ್ಲರೂ ಏನು ಟೀಮ್ಗಳಿದಾವೆ ಆ ಟೀಮವರು ಅವರೆಲ್ಲ ಚೆನ್ನಾಗಿ ಆಡಿ, ಯಾರನ್ನ ಗೆಲ್ಲಿ ನಮ್ಮ ಹೊಟ್ಟೆರೆ ಗೆಲ್ಲದಂತಂದು ಹೇಳ್ತಾ ಒಂದೆರಡು.
ಚಳ್ಳಕೆರೆ ಕ್ರಿಕೆಟ್ ಅಲ್ಲಿ ಸ್ಲೆಡ್ಜಿಂಗ್ ಮತ್ತೆ ಆಪೋಸಿಟ್ ತಂಡದವ್ರನ್ನ ಕೆಣ್ಕೋದ್ರಲ್ಲಿ ನೀವು ಬಹಳ ಎಕ್ಸ್ಪರ್ಟ್ ಅಂತ ಕೇಳಿದೀವಿ.
ಹೌದು ಹೌದು.
ಸೊ <laughs> ಅದ್ರ ಬಗ್ಗೆ ಹೇಳೋದ್ರೆ ಏನ್ ಹೇಳ್ತೀರಾ?
ಆ ಟೀಮ್ ಒಳಗೆ ಅವೆಲ್ಲ ಇದ್ರೇನೆ ಮತ್ತೆ ಟೀಮ್ ಗೆಲ್ಲಕ್ಕೆ ಒಂದು ಟ್ವೆಂಟಿ ಪರ್ಸೆಂಟ್ ನಮಗೆ ಹೆಲ್ಪ್ ಆಗುತ್ತೆ. ಆ ಕೆಣಕ್ತಿರ್ಬೇಕು ಯಾವಾಗಲೂ ಅಂತಂದ ಹೇಳ್ತಿದ್ದೀನಿ.
ಹ್ಮ್ ಹ್ಮ್ ಹ್ಮ್
ಸ್ಲೆಡ್ಜಿಂಗ್ ಅಂದರೆ ಮಾಡ್ತೀನಿ ಅವಾಗವಾಗ, ಸ್ವಲ್ಪ ಒಂದೆರಡು ಮೂರು ಖ್ಯಾತೆಗಳು ಮಾಡ್ತಿರ್ತೀನಿ, ಏನು ಮಾಡೋಕ್ಕಾಗಲ್ಲ.
ಈಗ ತಾನೇ ಮುಗಿದಂತ ಪಂದ್ಯಾವಳಿಯಲ್ಲಿ ನಮ್ಮ ಪ್ರಭುರವರು ಎಂಬತ್ತು ರನ್ಗಳನ್ನ ಗಳಿಸಿರ್ತಾರೆ. ಅವರಿಗೆ ಹ್ಮ್ ಅವರಿಗೆ ಈ ಪಂದ್ಯಾವಳಿಯಲ್ಲಿ ಮ್ಯಾನ್ ಆಫ್ the match ಅನ್ನ ಕೊಡ್ಬೇಕು ಅಂತ ಆರ್ಗನೈಸರ್ಸ್ ಅಲ್ಲಿ ಕೇಳ್ಕೊಳ್ತಿದ್ದೀನಿ.
ಸೂಪರ್. ಆನಂತರ ಸರ್, ಇವತ್ತು ಯಾರ್ದೋ ಹುಟ್ಟಿದಬ್ಬ ಇದೆಯಲ್ಲ, ಎಲ್ಲಿ ಎಲ್ಲಿ ಪ್ರೇಮ್? ಮೊನ್ನೆ ಮುಂದೆ ಬನ್ನಿ, ಮುಂದೆ ಬನ್ನಿ. ಹುಟ್ಟುಹಬ್ಬದ ಹಾರ್ದಿಕ ಶುಭಾಶಯಗಳು ತಮ್ಗೆ ಬಿಚ್ಚುಗತ್ತಿ ಪ್ರೀಮಿಯರ್ ಲೀಗ್ ವತಿಯಿಂದ. ಧನ್ಯವಾದ. ನಿಮ್ಮೆಲ್ಲರ ಒಗ್ಗಟ್ಟು ಹೀಗೆ ಇರಲಿ, ನಿಮ್ಮೆಲ್ಲರ ಆಟ ಚಳ್ಳಕೆರೆಗೆ ಸೀಮಿತ ಆಗಿರದೆ ಇಡೀ ವಿಶ್ವಕ್ಕೆ ಪಸರಿಸಲಿ ಅಂತ ಹೇಳಿ ಬಿಚ್ಚುಗತ್ತಿ ಪ್ರೀಮಿಯರ್ ಲೀಗ್ ವತಿಯಿಂದ ಕೇಳ್ಕೊತೀವಿ. ನಿಮ್ಮೆಲ್ಲರ ಆಟ ನಿಮ್ಮ ಉಸಿರಾಗ್ಲಿ, ನಿಮ್ಮ ಉಸಿರು ಸದಾ ಹೆಸರಾಗ್ಲಿ, ಹಸಿರಾಗ್ಲಿ ಅಂತ ಹೇಳ್ತಾ ನಮ್ಮ ಮಾತಿಗೆ ವಿರಾಮ ಹೇಳ್ತೇವೆ. ಧನ್ಯವಾದ.
ಬೋಲೋ ಭಾರತ್ ಮಾತಾ ಕಿ, ಬೋಲೋ ಭಾರತ್ ಮಾತಾ ಕಿ, ಬೋಲೋ ಭಾರತ್ ಮಾತಾ ಕಿ. ಒಂದೇ ಒಂದೇ ಒಂದೇ, ಜೈ ಆರ್ ಸಿ ಬಿ.